ಹಾ, ಸ್ವಲ್ಪ ನಿಧಾನ ಬಾರಿ ವಸಂತಿ, ಮತ್ತು ನನಗೆ ಡಿಕ್ಕಿ ಹೊಡೆದು ನೆಲಕ್ಕೆ ಬಿದ್ರ ಅದಿತು ವಾಂತಿ.
ಕೊನ್ಯಾಗ ಮಂಚ ಮದ ಮೇಲೆ ಗಾದೆ, ಗಾದೆ ಮೇಲೆ ನಾ ಪೋರಿ, ಹಾರಾಡದು ನಿನ್ನ ಓರಿ, ಕುದಾಡದು ನಿನ್ನ ಓರಿ.
ಮಡ್ಡಿಗೆ
ಕೊನ್ಯಾಗ ಮಂಚ ಮದ ಮೇಲೆ ಗಾದೆ, ಗಾದೆ ಮೇಲೆ ನಾ ಪೋರಿ, ಹಾರಾಡದು ನಿನ್ನ ಹೋರಿ, ಕುದಾಡದು ನಿನ್ನ ಹೋರಿ.
ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೇ ನನ್ನ ಗಾಡಿ ಒಳಗ, ಹುಡುಗಿ
ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗತೈತಿ ಮನದಾಗ. ಏ ಹುಡುಗಿ
ಏನ್ ಮಾಮ?
ಹೋಗನ್ನಡಿ ಕಬ್ಬಿನ ಪಡದಾಗ, ಹೋಗನ್ನಡಿ ಜಾಲಿ ಕಂಟ್ಯಾಗ.
ಹತ್ತಿ ಬರ್ತಿದ್ದಲ್ಲ ಮಾವ ಹತ್ತರ ಬಸ, ಬಂದು ಇಳಿಯತಿದ್ದಿ ನೀನು ಬಾದಾಮಿ ಕ್ರಸ.
ಪಂಚಮಿಗೆ
ಹತ್ತಿ ಬರ್ತಿದ್ದಲ್ಲ ಮಾವ ಹತ್ತರ ಬಸ, ಬಂದು ಇಳಿಯತಿದ್ದಿ ನೀನು ಬಾದಾಮಿ ಕ್ರಸ. ಮನಸ್ಸಿನಲ್ಲಿ ನುಡಿ ಕನಸಿನಲ್ಲಿ ಕಾಡಿ ನನ್ನ ನೀ ಕಾಡಿದೆ. ಓ, ಓ, ಓ.
ಪಂಚಮಿಗೆ ಬಾರ ಗೆಳತಿ, ಮಡ್ಡಿಗೆ ಬಾರ
ಮಡ್ಡಿಗೆ ಬರಗಿಟಿ ನಂದೈತಿ ಕುರಿ ತಟ್ಟಿ, ಮಡ್ಡಿಗೆ ಬರಗಿಟಿ ನಂದೈತಿ ಕುರಿ ತಟ್ಟಿ, ಗಡ್ಡಗ ಸಿಕ್ಕಾರ ಬಾರಿ ಬಾರಿ ಕೆಂಪನ ಪಟ್ಟಿ, ಗಡ್ಡಗ ಸಿಕ್ಕಾರ ಬಾರಿ ಬಾರಿ ಕೆಂಪನ ಪಟ್ಟಿ.
ಗಡ್ಡಾಗ
ಮಾಮ ಹೋಗಿನ ಈಗ ಚಾಲೂ ಮಾಡೋಣ.
ಹಾಕ ಮಾಡು
ಏನು
ಹಾಡು.
ಹಾಡು ಅಂದ್ರ ನಿಂದು ಎದ್ದತ್ತಿನ ಉರ್ಪಿಗ. ಬಾದಾಮಿ ಪೂರಿ ಬತ್ತೀನಿ ಹಾರಿ, ಬಾದಾಮಿ ಪೂರಿ ಬತ್ತೀನಿ ಹಾರಿ, ತಿರುವಬೇಡ ನೀ ಬಾರಿ ಮಾವ, ತಿರುವಬೇಡ ನೀ ಬಾರಿ. ಹಿಂಗಾಗಿ ಬಂದೋದು ಓಡೋಡಿ ಬಂದೆ ಹುಚ್ಚಿಸಬ್ಯಾಡ ಮಾವ ಮಾವ. ಮಾಸ್ತರ್ ನೋಡ್ಬೇಡ ನಾನು ನೋಡು.
ಏನ ಹುಡುಗಿ?
ಆಪುವಾನ
ಪಾಪು ಆನ
ದಿಲ್ धड़काना, आपुआना दिल धड़काना, मेरे दिल का ये शर्माना, प्यार आ गया मुझे, प्यार आ गया, प्यार आ गया मुझे, प्यार आ गया.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ.
ಯಾಕ್ಲೇ ನಾನು ಅಲ್ಲಿಂದ ನೋಡಾಕತ್ತೀನಿ ನೋಡಾಕತ್ತೀನಿ, ನನಗ ಒಂಟಕ್ಷಲ ಮಾತಾಡಕತ್ತಿ ಹಿಡಿದು ಪುರ್ರ ಅನ್ಸ್ಯಾರ ಮಗನ. ನನಗ ಒಂಟಕ್ಷಲ ಮಾತಾಡಕತ್ತಿಯಲ್ಲ, ನಮ್ಮ ಅಪ್ಪನ ಮುಂದೆ ಹೇಳಿ ನಿನ್ನ ಕಾಲು ಮುರಿದ ಕೈಯ ಕೊಡಿಸಿ ನನ್ನ ಹೆಸರು ವಾಸ ಅಂತೀನೆಲ್ಲ ತಿಳ್ಕೊ.
ಏನು ನಿಮ್ಮಪ್ಪ ನನ್ನ ಕಾಲು ಮುರಿತಾನ? ಅವ ಯಾವ ಪೈಲ್ವಾನದಂತ ಮಾತಾಡ್ತೀನಿ ನೀನು? ಅಲ್ಲ, ನಿಮ್ಮಪ್ಪನು ಆ ಮುಟ್ಟಾಳ ನನ್ನ ಮಗ ಸ್ವಲ್ಪರ ಬುದ್ಧಿ ತಿದ್ದಿದ್ರ ಹಿಂಗ ಕಣ್ಣಿ ಹರಿದು ಕೈ ಬಿಡ್ತಿದ್ನೆ ನಿನ್ನ. ಮಾತಿಗೊಮ್ಮೆ ನನ್ನ ಕಾಲು ಮುರಿತೀನಿ ಕೈ ಮುರಿತೀನಿ ಅಂತೀಯಲ್ಲ. ಏ ಹುಡುಗಿ, ನಿನಗಷ್ಟೈತೇನೋ ದಮ್ಮು?
ಏನ
ಹಿಂದಾಗಡೆ ಗಂಡು ಸಿಡಿದೆದ್ದ ಅಂದ್ರ ನಿನ್ನ ಕತಿನ ಮುಗಿಸ್ತಾನ. ಏನೇ ಹೋಗ್ಲಿ ಬಿಡು, ಹುಡುಗಿ ಸಣ್ಣದೈತಂತ ಸುಮ್ಮನೆ ಬಿಟ್ರ ನನ್ನ ಮೈ ಮೇಲೆ ಬರ್ತೀಯಾ? ಬಂಗಾರ ಗಿಂಡಿ ಬಾ, ಇಲ್ಲೇ ನಿನ್ನ ಜಡಿ ಜಗ್ಗಿ ನಿನ್ನ ಮುಡಿ ಹಿಡಿತೀನಿ ಬಾ.
ಅಯ್ಯೋ ಸೂರ ಸಣ್ಣಕ್ಕಿಂತ ದೊಡ್ಡಕ್ಕೆ ಎಷ್ಟು ವರ್ಷ ಆತ್ ನಾನು ಸುಮ್ಮನೆ ಅಮ್ಮಾಯಿ ಮುಟ್ಟಬೇಡ ಜುಮ್ ಅನ್ನೋದು ಬಿಡು. ಅಲ್ಲ ನಾನು ನೋಡಕತ್ತೀನಿ ನೋಡಕತ್ತೀನಿ, ನಂಗೆ ಇಷ್ಟೆಲ್ಲ ಅನ್ನಕತ್ತಿಯಲ್ಲ ನೋಡಿಲೆ ಅಂದ್ರ ಇನ್ನೊಬ್ಬರ ಮನೆ ಕೆಲಸ ಮಾಡುವ ಆಳು ನನಗ ಈ ನಮ್ಮನೆ ಸೊಕ್ಕಿದ್ದ ಮಾತಾಡ್ಬೇಕಾದ್ರೆ ನಿನ್ನ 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 ನಿನ್ನ.
ನಾನು ಇನ್ನೊಬ್ಬರ ಮನೆ ಕೆಲಸದ ಆಳಾದ್ರೂ ನೇತಿನಿಂದ ಬಾಳ್ತೀನಿ. ನಿಮ್ಮಂಗ ಬಂಡ ಜೀವ ಇಟ್ಕೊಂಡು ಕಂಡವ್ರ ಕಾಲಿಗೆ ಬಿದ್ದು ಜೀವನ ನಡೆಸೋದಿಲ್ಲ. ಮಾತಿಗೊಮ್ಮೆ ನನ್ನ ಕಾಲು ಮುರಿತೀನಿ ಕೈ ಮುರಿತೀನಿ ಅಂತೀಯಲ್ಲ, ನಿನಗೆ ಅಷ್ಟೈತೇನೋ ದಮ್ಮು? ಏ ಹುಡುಗಿ ಬಿಡು ಇದನ್ನ.
ಹಾ
ಈ ಗಂಡು ಸಿಡ್ದೆದ್ದಂದ್ರ ನಿನ್ನ ಕತಿನ ಮುಗಿಸ್ತಾನ. ಏನೋ ಹೋಗ್ಲಿ ಬಿಡು, ಹುಡುಗಿ ಸಣ್ಣದೈತಂತ ಸುಮ್ಮನೆ ಬಿಟ್ರ ನನ್ನ ಮೈ ಮೇಲೆ ಬರ್ತೀಯಾ? ಬಂಗಾರ ಗಿಂಡಿ ಬಾ, ಇಲ್ಲೇ ನನ್ನ ಜಡಿ ಜಗ್ಗಿ ನಿನ್ನ ಮುಡಿ ಹಿಡಿತೀನಿ ಬಾ.
ಅಯ್ಯೋ ನಂದು ಹಿಡ್ಕೊಂಡ ಬೇಗ ಬಂದು ಕಾಪಾಡ್ರಿ ಕಾಪಾಡ್ರಿ.
ಯಾವ ತಗಡ್ ಸೊಳೆ ಮಗ, ನಡು ಬೀದ್ಯಾಗ ನನ್ನ ಮಗಳ ಮಾನ ಕಳೆಯವ. ಲಪಂಗ ನನ್ನ ಮಗ, ಅಯೋಗ್ಯ ನನ್ನ ಮಗ, ನಾಡು ಪಡಪೋಸಿ ನನ್ನ ಮಗ, ನಿನಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು 25 ಲಕ್ಷ ವರ್ಷ ಒಳಗೆ ಹಾಕಂದೆ ನಮ್ಮ ಮಗನ.
ಯಪ್ಪ ಯಪ್ಪ, ಇವ ನನ್ನ ಹಿಡಿದು ಮಾಡಿಬಿಟ್ಟ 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 ಮಾಡಿಬಿಟ್ಟ.
ಮಾಡಿಬಿಟ್ಟ. ಹಾ ಹಾ ಏನ್ ಮಾಡಿದ ಇವ ಅಡ್ನಾಡಿ ಸೊಳೆ ಮಗ?
ಇವ ನೋಡಿ ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಕೇಳಾಕತ್ತಾನ. ಏನು ಮಾಡಿದ? ನನಗೆ ತ್ರಾಸಾಗಿ ಹುರ್ಯಾಕತ್ತೀನಿ, ಇವಾಗ ಖುಷಿ ಆಗೈತಿ. ಅಪ್ಪ ನನ್ನ ತುರ್ಬ ಹಿಡಿದು ಜಗ್ಗಿ ಅವಮಾನ ಮಾಡಿಬಿಟ್ಟ ಪಾಪ.
ಸದ್ಯ ನನ್ನ ಪುಣ್ಯ ಚಲೋ ಐತಿ, ಅವಮಾನ ಅಷ್ಟ ಮಾಡ್ಯಾನ, ಮತ್ತೇನು ಮಾಡಿಲ್ಲ ಯಾಕವ?
ಏನೇ
ಮತ್ತೆ ಎಲ್ಲಿ ಏನು ಮಾಡಿಲ್ಲ ಅಲ್ಲ?
ನೋಡು
ಏನು ಮಾಡ್ಯಾನು? ಮಾಡಿಲ್ಲ. ಆತು ಬಿಡು.
ಅಲ್ಲ
ನಾನೇನ್ ಮಾಡ್ಬೇಕ್ರಿ ನಿಮ್ಮ ಮಗಳಿಗೆ?
ಮಾಡಕ್ ಬರಂಗಿಲ್ಲ ಅವಾಗ ಮಾಡೋದಿಲ್ಲ.
ನೀವು ಇನ್ನೊಂದ್ ಸ್ವಲ್ಪ ತಡ ಮಾಡಿ ಬಂದಿದ್ರ ಅದೊಂದು ಮಾಡೇ ಕೈ ಬಿಡಿದ್ದೆ.
ಹೌದು, ನಾ ಕುಂತ ಬಿಟ್ಟಿದ್ದೆ.
ಏನ್ ಮಾಡುದು ಬರ್ರಿ, ಒಟ್ಟು ಈಕಿ ಪುಣ್ಯ ಚಲೋ ಐತಿ ಇವತ್ತ.
ಅಲ್ಲಪ್ಪ ಭಾಡ್ಯನ್ ಮಗನ, ಒಂದ್ ವೇಳೆ ನಾನು ಅಲ್ಲಿ ಬರ್ದಿದ್ರ ಏನ್ ಮಾಡ್ಬೇಕಂತ ಮಾಡಿದ್ದೆಪ್ಪ ನನ್ನ ಮಗಳಿಗೆ ಪಿಂಜಾರ?
ನಾನೇನ್ ಮಾಡ್ಬೇಕ್ರಿ ನಿಮ್ಮ ಮಗಳಿಗೆ? ಮುಖಕ್ಕೆ ಮಂಗಳಾರತಿ ಮಾಡಿ ಇನ್ನೊಂದು ಸಲ ಗಂಡಸರಿಗೆ ಹಿಂಗ ಉದ್ದ ಬಾಯ್ ಬಿಟ್ಟು ಮಾತಾಡ್ಬೇಡಂತ ತಿದ್ದಿ ತಿದ್ದಿ ಬುದ್ಧಿ ಹೇಳಿ ಕಳಿಸ್ಬಿಡ್ತಿದ್ದೆ.
ಬುದ್ಧಿ ಮಸಡೆ ಇದು
ಈಕಿಗೆ ಬುದ್ಧಿ ಹೇಳಕ್ಕ ಇವ್ರಪ್ಪ ಸತ್ತಿಲ್ಲಪ್ಪ ಶಿವ, ನಾನಿನ್ನೂ ಬದುಕೇ ಅದೀನಿ.
ನೋಡಿ ಹೆಂಗೈತಿ, ಹುಲಿ ಹುಲಿ.
ಹೋಗ್ಲಿ, ಭಾಳ ಮಾತಾಡ್ತೀಯಲ್ಲ, ಯಾರು ನೀನು?
ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರೀ.
ಹಾ, ನೀವು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕತ್ಯಾನ?
ಅಲ್ಲ, ಅವರ ಮನೆ ಕೆಲಸದ ಆಳು.
ಹಾ, ಅಲ್ಲಪ್ಪ ಶಿವ, ಅವ್ರ ಮನೆ ಕೆಲಸದ ಆಳಾಗೆ ಇಷ್ಟು ಮಾತಾಡ್ತೀಯ ನೀನು? ಹೋಗ್ಲಿ, ನಿನ್ನ ಹೆಸರೇನಪ್ಪ ಶಿವ?
ನನ್ನ ಹೆಸರು ಪಂಪಾಪತಿ ರೀ. ತಂದೆ ಹೆಸರು ಚೋಳಪ್ಪ ನಾಯಕ್. ಅಡ್ರೆಸ್ಸು ಬದ್ನಿ ಬಡಗಿ.
ಅಯ್ಯೋ ನನ್ನ ಮಂಡ ಬಡಗಿ. ಯಪ್ಪ ಬೈಲೆ, ಅವನ ಇತಿಹಾಸ ತಗೊಂಡು ಏನ್ ಮಾಡ್ತಿದಿ? ಇನ್ನೆಮ್ಮೆ ನನ್ನ ತಂಟೆಕ್ಕ ಬರ್ಬೇಡಂತ ಪೂಸಪ್ಪ
ಏ ಲೇ ಪಂಪಾಪತಿ, ಇನ್ನೊಂದ್ಸಲ ನನ್ನ ಮಗಳ ತಂಟೆಗೆ ಏನಾರ ಬಂದೆ ಅಂದ್ರ ನಿನ್ನ ಮಗ್ಗಲೆಲ್ಲ ಮುರಿದು ನಮ್ಮ ಮನೆ ಮುಂದಿನ ಲೈಟಿನ ಕಂಬಕ್ಕೆ ಕಟ್ಟಿಸ್ತೀನಿ.
ಬಿಡುದಿಲ್ಲ
ಭಾಳ ಹುಷಾರಿರೋ ಮಗನ ನೀನು. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು 25 ಲಕ್ಷ ವರ್ಷ ಒಳಗೆ ಹಾಕಂದೆ ನಮ್ಮ ಮಗನ. ಹೆಣ್ಣು ಹುಡುಗರು ಅಂದ್ರ ಕ್ವಾಣ ಮೈ ಮೇಲೆ ಬಂದಂಗೆ ಬರ್ತೀರಿ ಆ ಭೋಸಡ್ಯಾರ. ತಾರ್ಬೇ ಇಲ್ಲ ನಿನ್ನವರ, ನನ್ನ ಕಾಲಾಗ ಬೂಟ್ ಅದಾವ, ಲಘು ಬಿಚ್ಚಾಗಲ್ಲ, ನಿನ್ನವರ ತಾಯಿಲ್ಲ.
ನಮ್ಮಪ್ಪ ಕಳ್ಳ.
ನನ್ನ ಮಗ್ಗಲು ಎಲುಬು ಮುರಿದ್ಯಾ ಸತ್ಯಪ್ಪ? ನನ್ನ ಹಂಗ ಮುಟ್ಟ್ಯಾರ ಮುಟ್ಟಿ ನೋಡು.
ಮುಟ್ಟೋಗ್ಯಪ್ಪ, ಮುಟ್ಟೋಗು ಮುಟ್ಟೋಗು ಮುಟ್ಟೋಗು.
ನಾನು ನಿಮ್ಗೆ ಹೊಸಬ ಆಗಿರ್ಬೋದು, ಆದರೆ ನಿಮ್ದು 6 ವರ್ಷದ ಹಿಂದೆ ನಿಮ್ಮ ಕೇಸು ನಮ್ಮ ಸೈಬರ್ ಫೈಲ್ನಾಗ ಪಕ್ಕ ಐತಿ. ಅದರ ಬಗ್ಗೆ ಅವರು ನನ್ನ ಆಗಾಗ ಕೇಳ್ತಾ ಇರ್ತಾರ. ನೀವು ಆ ಕೇಸ್ನ್ಯಾಗ ಏನೇನು ಹಲ್ಕ ಕೆಲಸ ಮಾಡಿರಿ, ಏನೇನು ಕಚರ ಕೆಲಸ ಮಾಡಿರಿ ಅನ್ನೋದು ಸ್ವಲ್ಪ ಬಿಚ್ಚಿ ಹೇಳ್ತೀನಿ. ಮತ್ತೆ
ಯಪ್ಪ ಲೇ, ನೀ ಏನ್ ಮಾಡಿ ಹೇಳು? 6 ವರ್ಷದಿಂದ ಅಲ್ಲಿ ಏನು ಮಾಡಿ ಹೇಳ, ಏನು ಮಾಡಿ, ಯಾರಿಗೆ ಮಾಡಿ, ಎಲ್ಲಿ ಮಾಡಿ, ಏಟು ಮಾಡಿ
ಅದು ಆ ವಿಷಯ ನನಗೂ ಭಾಳ ನೆನಪಿಲ್ಲ ಬಿಡವ. ನೀ ಏನು ಹಚ್ಚಿ ಕೆದ್ರಿ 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 ನೀನು ಭಾಳ ತೆಗ್ಯಾಕಿ.
ಮಾಡಿದ್ದ ನೆನಪಿಲ್ಲ.
ಲೇ ಪಂಪಾಪತಿ, ಈಗ ಹೊಸದಾಗಿ ಬಂದಾರಲ್ಲ ಇನ್ಸ್ಪೆಕ್ಟರ್ ಅನಂತ ಅಂತ, ಅವ್ರ ಮನ್ಯಾಗ ಕೆಲಸ ಮಾಡ್ತೀಯ ನೀನು?
ಅವ್ರ ಮನೆ ಕೆಲಸ ಮಾಡೋದು ಅಷ್ಟೇ ಯಾಕ್ರಿ, ನನ್ನ ಮಾತಂದ್ರೆ ಅವ್ರು ಹೂಳಾಕಿ ದಾಟೋದಲ್ಲ, ಅಷ್ಟು ವಿಶ್ವಾಸ ಐತಿ ಅವ್ರಿಗೆ ನನ್ನ ಮೇಲೆ.
ಅಲ್ಲಪ್ಪ ಪಂಪಾಪತಿ, ಇವತ್ತು ನಮ್ಮ ಪಾಲಿಗೆ ನೀನು ದೆವ್ವ ಸಿಕ್ಕಂಗೆ ಸಿಕ್ಕಿದ್ ಅಲ್ಲ ಅಲ್ಲ, ದೇವ್ರು ಸಿಕ್ಕಂಗೆ ಸಿಕ್ಕಿದ್ ನೋಡೋ ತಮ್ಮ. ನೀನೇನಾರ ಪ್ರಯತ್ನ ಮಾಡಿ ಆ ಕೇಸ್ ಕ್ಯಾನ್ಸಲ್ ಮಾಡಿಸಿದ್ರ ನಿನಗ ಬೇಡಿದ್ದ ಕೊಡ್ತೀನಿ ನೋಡೋ ಶಿವ. ಬೇಕಿದ್ರೆ ನನ್ನ ಮಗಳು ಬೇಡಿದ್ರು ನಿನಗೆ ಕೊಟ್ಟು ಬಿಡ್ತೀನಿ.
ಹೌದ್ರಿ
ಕರೆ ಹೇಳ್ರಿ, ಮತ್ತೆ ನಾ ಕೇಳಿದ್ದು ಕೊಡ್ತೀರಿ ಹಾಗಾದ್ರ?
ದೋಸ್ತ, ನೀ ಒಂದು ಆ ಕೆಲಸ ಮಾಡು. ನಮ್ಮ ಅಪ್ಪಂದು ಬೇಕಾ ನಮ್ಮ ಅಪ್ಪನ ತಗೋ, ನಂದು ಬೇಕಾ ನಂದ್ರ ತಗೋ. ನೀ ಏನಂತಿ ನಾವು ಗ್ಯಾರಂಟಿ ನಾ ಅಂತ ಕೊಡಕ್ಕೆ ರೆಡಿನ. ಪಾಪ ಕೊಡ್ಲೆ? ಹ್ಞೂ ಅನ್ನು.
ಹೌದು ಹೌದು ತಮ್ಮ, ಅಂತ ಹೊಲಸು ಕೆಲಸದ್ದಾಯ್ತು ಆ ಕೇಸು. ಮಾಡ್ದವ ಒಬ್ಬವ, ಅದರ ಅಪರಾಧ ಹೊತ್ತವ ಮತ್ತೊಬ್ಬವ ಅಂದಂಗಾಗೈತು ನನ್ನ ಬಾಳೆವು. ಅವ ಅದನ್ನಲ್ಲ ಪ್ರತಾಪ ಹಲಕಟ್ ಸೋಳೆ ಮಗ ಎಲ್ಲರದು ಹಾಳು ಮಾಡಕತ್ತಾನ, ಇಡೀ ಊರಿಗೆ ಹೊತ್ತಂತಾನವ.
ಅದ್ರ ಬಗ್ಗೆ ನೀವು ಏನು ಚಿಂತನೆ ಮಾಡಬೇಡ್ರಿ. ನಾನು ನಮ್ಮ ಇಲ್ಲಿ ಮೇಟಿ ಸಾಹೇಬ್ರಿಗೆ ಹೇಳಿದ್ನಂದ್ರೆ ಸಾಕು, ನಿಮ್ಮ ಕೇಸ್ ಕ್ಯಾನ್ಸಲ್ ಆಯ್ತಾ?
ಅಷ್ಟು ಮಾಡಪ್ಪ ಶಿವ, ನಿನಗೆ ಕೋಟಿ ಕೋಟಿ ಪುಣ್ಯ ಬರ್ತೈತಿ. ಯವ್ವ ಯವ್ವ ವಸಂತಿ, ನಾನೊಟ್ಟು ತಹಸೀಲ್ದಾರ್ ಕಚೇರಿಗೆ ಹೋಗಿ ಬರ್ತೀನಿ, ನಂದು ಒಟ್ಟು ಕೆಲಸ ಐತಿ.
ಹೇಳಪ್ಪ. ಹಾಂ
ನೀನು ಈ ಪಂಪಾಪತಿಗೆ ಒಂದು ಕಪ್ ಕಾಫಿ ಕುಡಿಸಿ ಕಳಿಸವ ಅಲ್ಲೇ ಹೋಟೆಲ್ನಾಗ. ಆ ನಮ್ಮ ವಿರೂಪಾಕ್ಷಪ್ಪ ಅವ್ರ ಹೋಟೆಲ್ ಕರ ಹೋಗು, ಇಲ್ಲ ಅವ ನಮ್ಮ ಮೋತಿಲಾಲ್ you Pujar ಮಾಜಿ ಮೆಂಬರ್ ಅದಾರಲ್ಲ ಅವ್ರ ಹೋಟೆಲ್ನಾಗಾರ ಹೋಗು.
ಹಾಂ ಇಲ್ಲಪ್ಪ, 5 ರೂಪಾಯಿ ಖರ್ಚು ಮಾಡ್ತೇನೆ.
ಜಾಸ್ತಿ ಖರ್ಚು ಮಾಡಬೇಡ ಅವಂಗ. ಹ್ಞೂ ಚಹಾ ಕುಡಿಸಿ ಕಳಿಸ್ಬಿಡು. ಮತ್ತು ನೀನು ಮನೆಗೆ ನಡಿ, ಮನೆಗೆ ಹೋಗಿ ಮುಂದಿನ ಬಾಗಿಲ ಹಾಕ್ಕೊಂಡು ಮತ್ತು ಹಿಂದಿನ ಬಾಗಿಲ ತೆರ್ಕೊಂಡು ಒಳಗ ಕಬಡ್ಡಿ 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 ಆಟ ಆಡ್ಕೋರಿ.
ಮನೆಗೆ ಹೋಗಿ ಹಿಂದಲ್ ತಕ್ಕೊಂಡು ಬಂದವ್ರು ಬರಲಿ.
ಬರ್ಲ ನಾನು ಟಾಟ.
ನನಗ ಇಷ್ಟು ಹೇಳಕತ್ತಾನಂದ್ರ ನಮ್ಮ ಅಪ್ಪ ಎಷ್ಟರ ಕಬಡ್ಡಿ ಆಡಿರ್ಬೇಕಿವ ಗೊತ್ತಾ? ತಂದಲ್ಲೇ ನಮ್ಮ ಮನೆ ತೆಗ್ಗ ಬಿದ್ದತ್ತ, ಎಲ್ಲಿ ಬೇಕಲ್ಲೇ ಅದು ರೀ. ಪಂಪು, ನೀವು ಸ್ವಲ್ಪ ನಕ್ಕರ್ ನಗು. ಈ ಮನೆ ಬೆನ್ನಿಗೆ ಈ ನಿಂತ್ರ ನೀನು ಅವನ ಏನ್ರ ಹರ್ಕೊಂಡ್ ತಿನ್ನಾಕತ್ತೀರಿ ನಿನ್ನ?
ಹಾ ಹಾ
ಈ ನಮ್ಮನೆ ನಿಂದ ಹುರುಪ್ ಹೇಳಿಕ ನಾನು ಅಲೆ ಮಕ್ಕೊಂಡ್ಬಿಡ್ತತ್ ನೋಡಿ ಹುರುಪು. ಮಾಮ ನಗು ಒಂದಿಟ್ಟು.
ಹೇಳು.
ಮಾಮ ಮಗ್ಳ ಬಾ, ಮಗ್ಳ ಬಾ, ತಡ್ಕೋ ಏನ ಇನ್ನು ಐತ್ ನಾನು. ಮಾಮ ಹಾಲು ಕುಡಿತೀಯ, ಕಾಫಿ ಕುಡಿತೀಯ? ಅಲ್ಲೋ
ನಾನು ಹಾಲನ್ನು ಅಲ್ಯ, ಬೆಲ್ಲನೂ ಅಲ್ಯ.
ಹಾ ಅಯ್ಯೋ ಬೆಲ್ಲ ಅಲ್ಲಯ್ಯಪ್ಪ, ಕಾಪಿ.
ನನಗೆ ನಾನು ಹಾಲನ್ನು ಅಲ್ಯ, ಕಾಪಿನೂ ಅಲ್ಯ, ನನಗ ಬೆಲ್ಲ ಬೇಕು.
ಮತ್ತೆ ಬೆಲ್ಲ ಅಂತ ಸಣ್ಣ ಹುಡುಗ ಅನ್ನಿ ಬೆಲ್ಲ ತಿನ್ನಾಕ ಕಾಳ.
ಗಾಣದಾಗಿನ ತಯಾರಾದ ಬೆಲ್ಲ ಬೇಕಾಗಿಲ್ಲ, ನಿನ್ನ ಗಲ್ಲ ಕಚ್ಚು ಬೆಲ್ಲ ಬೇಕು ನನಗ.
ಹೌದಾ? ಅಷ್ಟೇ ಅದತ್ತ ನಿಂದು ಈಗ ಮಾಮ ಹಂಗ ಭಾಳ ಅವಸರ ಐತಿ ಸಂಗೀತಗಾರಿಗೆ.
ಹೌದು.
ಮಾಮ ನಿನಗೆ ನಾ ಬೆಲ್ಲ ಕೊಡ್ಬೇಕಿಲ್ಲ ಈಗ. ಓಡಿ ಬಂದಳ ಬಗಲಲ್ಲಿ ಕೂಡುವ.
ನೀವು ಎದುರ್ಸ್ಬ್ಯಾಡ್ರಿ, ನಮ್ಮ ಮಾಮ ಎದುರ್ತಾನ, ಸುಮ್ಮನಿರ್ ನೀವು. ಮಾಮ ಬಾಣಿ, ಮಾಮ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ಹೌದಲ್ಲ? ಬೆಲ್ಲ ಕೊಡ್ಲೆ, ಕಣ್ಣು ಮುಚ್ಚು. ನಾಟಕ ಮುಗಿತಾನೆ ಹಿಂಗ ಇರ್ಬೇಕು ನೀ.
ಬೆಲ್ಲ ಕೊಡು ಮತ್ತೆ.
ಪಂಚಗೈತಿ, ದಿನ 2 ದಿವ್ಸ ಕೊಡಂಗಿಲ್ಲ, ನಾಳೆ ಕೊಡ್ತೀನಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಹಾಗೆ ನಿನ್ನ ದೂರ, ಕನಸಿನ್ಯಾಗ ಕರದಂಗಾಕತಿ ನನ್ನ ಗೆಳೆಯರ, ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಹಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಹಾಗೆ ನಿನ್ನ ದೂರ, ಕನಸಿನಾಗ ಕರದಂಗಾಕತಿ ನನ್ನ ಗೆಳೆಯರ, ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಿಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗದೇನ ಹೊಡಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನನ್ನ ತಲೆಯಾಗ. ಹತ್ತು ಹತ್ತು ಮಂದಿ ಚುಚ್ಚು ಚುಚ್ಚು ಮಾಡುತ್ತಾರ ಹಚ್ಚಿಕೊಂಡ ಕಟಲಿಗೆ, ಸುಳ್ಳಂತ ಸುಳ್ಳಂತ ಏಳು ಮಂದಿ ಬಾಳೈತಿ ಕೇಳ ಮನೆ ಬಲಿಗೆ. ಸಿಗರೆಟ್ ಸೇರ್ತೀನಿ ಸರಾಯಿ ಕುಡಿತೀನಿ ಅದು ನಂಗ ಗೊತ್ತೈತಿ, ಸೊಕ್ಕಿನ ನಾನಲ್ಲ ರೊಕ್ಕಿನವ ನಾನಲ್ಲ, ಬಡತನ ಬಾಳೈತಿ. ಮನಿತವರಾಣಿ ಮಣಿ ಮನಸ್ಸಿಂದ ಎಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿದಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಮದುವೆಗೆ ಮನಗಂಡ ಹುರುಪೀಲಿ, ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರಿಯಾಕ ಕಮಿದೀಲಿ. ಮಲ್ಯಾಗೆ ಬರಂತ ವಾರನಿಂಗ ಮಾಡಿಸಿದಿ ಊರು ಮಂದ ತರಪೀಲಿ. ಹುಟ್ಟಿದ ಪ್ರೀತಿ ಒಳ್ಳೆ ಹುಟ್ಟದಂಗ ಹೋಗದ ಕುರುಪೀಲಿ. ಇಷ್ಟೆಲ್ಲಾದ ಮೇಲೆ ನೀ ಯಾವಾಗ ನನಗ ಗೊತ್ತಿಲ್ಲ ನನಗ. ಹೇಳಿದ್ದಿ ನನಗ ಸಿಟ್ಟಿಲ್ಲ ನನಗ ಇರಲಿಲ್ಲ ಚಂದಂಗ. ಮರ್ಯಾದೆ ಕಳೆಯಕ ನಿಂತಾರ ನನಗೆಲ್ಲ ಬಾಳೈತಿ ನಗಾಗ, ಗೆಳತಿ ಬಾಳೈತಿ ಮನದಾಗ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಿನ್ನ ದೂರ, ಕನಸಿನಾಗ ಕರದಂಗ ಖುಷಿಯ ನನ್ನ ಗೆಳೆಯರ, ಕನಸಿನಾಗ ಕರದಂಗ ಖುಷಿಯ ನನ್ನ ಗೆಳೆಯರ. ಲಾ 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 ಲಾ.